ಬೆಂಗಳೂರಿನಲ್ಲಿ ಮತ್ತೊಂದು ರಾಕ್ಷಸಿ ಕೃತ್ಯ ಇದು. ಈ ಘಟನೆ ನಡೆದಿರುವಂಥದ್ದು. ಹುಡುಗಿಯ ವಿಚಾರಕ್ಕೆ ಬಟ್ಟೆ ಬಿಚ್ಚಿಸಿ ಯುವಕನಿಗೆ ಹಲ್ಲೆ ಮಾಡಿದ್ದಾರೆ. ಯುವಕನ ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ ಈ ದುರುಳರು. ಕಿಡ್ನಾಪ್ ಮಾಡಿದ್ದಾರೆ. ಬಾರಪ್ಪ ಮಾತಾಡೋಣ, ಒಂದು ಮಾತುಕತೆಯನ್ನ ನಡೆಸೋಣ ಬಾ ಅಂತ ಹೇಳಿ ಕಿಡ್ನಾಪ್ ಮಾಡಿ ಯುವಕನನ್ನ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿದ್ದಾರೆ ಈ ಆರೋಪಿಗಳು. ಕುಶಾಲ್ ಎಂಬ ಯುವಕ ಆತ ಏನ್ ವಿಡಿಯೋದಲ್ಲಿ ಕಾಣಿಸ್ತಾ ಇದ್ದಾನಲ್ಲ ಆತನೇ. ಆತನನ್ನ ಪಕ್ಕಕ್ಕೆ ಕೂರಿಸ್ಕೊಂಡು ಎಷ್ಟೇ ಕಿರ್ಚಾಡಿದ್ರು ಅರ್ಚಾಡಿದ್ರು ಯಾರು ಇಲ್ಲದಂತಹ ಪ್ರದೇಶದಲ್ಲಿ ಕರೆದುಕೊಂಡು ಹೋಗಿ ಚೆನ್ನಾಗಿ ಹೊಡೆದಾಕಿದ್ದಾರೆ. ಹುಡುಗಿಗೆ ಮೆಸೇಜ್ ಮಾಡ್ತೀಯಾ ಅನ್ನೋ ವಿಚಾರಕ್ಕೆ ಥಳಿಸಿದ್ದಾರೆ. ನೀನು ರೇಣುಕಾ ಸ್ವಾಮಿ ಅಂತ ಹೇಳಿ ಹಲ್ಲೆ ಮಾಡಿದ್ದಾರೆ ರಾಕ್ಷಸರು. A one Hemanth, A two ನಾನು ಅಂತ ಹೇಳಿ ಪುಂಡರ ವಿಡಿಯೋ ಇದು. ಹುಡುಗಿ ವಿಚಾರಕ್ಕೆ ಕುಶಾಲ್ ಎಂಬಾತ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಕಾಲೇಜಿಗೆ ಹೋಗುವಾಗ ಕುಶಾಲ್ ಹಾಗೆ ಯುವತಿಯ ಮಧ್ಯೆ ಪ್ರೀತಿ ಮೂಡಿತ್ತು. ಎರಡು ವರ್ಷದ ಪ್ರೀತಿ ಕೆಲ ತಿಂಗಳ ಹಿಂದೆ ಮುರಿದು ಬಿದ್ದಿತ್ತು. ಈ ವೇಳೆ ಯುವತಿಗೆ ಬೇರೊಂದು ಹುಡುಗನ ಪರಿಚಯ ಆಗಿತ್ತಂತೆ. ಅದನ್ನ ಸಹಿಸಲಾಗದೆ ಕುಶಾಲ್ ಹುಡುಗಿಗೆ ಅಶ್ಲೀಲ ಮೆಸೇಜ್ ಅನ್ನ ಮಾಡಿದ್ದ. ಯುವತಿಯ ಗೆಳೆಯ ಸೇರಿ ಈ ಸ್ನೇಹಿತರಿಂದ ಕುಶಾಲ್ ಕಿಡ್ನಾಪ್ ಅನ್ನ ಮಾಡ್ಲಾಗತ್ತೆ. ಮೊದಲನೇದಾಗಿ ಯುವತಿಯ ಜೊತೆ ಗೆಳೆಯ ಹಾಗೆ ಆತನ ಸ್ನೇಹಿತರು ಕುಶಾಲ್ರನ್ನ ಕಿಡ್ನಾಪ್ ಮಾಡ್ತಾರೆ. ಕುಳಿತು ಮಾತನಾಡೋಣ ಅಂತ ಹೇಳಿ ಕಿಡ್ನಾಪ್ ಮಾಡಿ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಹಲ್ಲೆಯನ್ನ ಮಾಡಿದ್ದಾರೆ. ಸೋಲದೇವನಹಳ್ಳಿಯಲ್ಲಿ ಪೊಲೀಸರಿಂದ ಆರೋಪಿಗಳ ಬಂಧನ ಮಾಡಲಾಗಿದೆ. ಹೇಮಂತ್, ಯಶವಂತ್, ಶಿವಶಂಕರ್, ಶಶಾಂಕ್ ಬಂಧಿತ ಆರೋಪಿಗಳಾಗಿದ್ದಾರೆ. ನೀನು ರೇಣುಕಾ ಸ್ವಾಮಿ, ನೀನು ರೇಣುಕಾ ಸ್ವಾಮಿ ತರದವನು ಅಂತ ಹೇಳಿ ಹಲ್ಲೆಯನ್ನ ಮಾಡಿದ್ದಾರೆ ರಾಕ್ಷಸರು. A one Hemanth, A two ನಾನು, ನಾನು ಅಂದ್ರೆ ನಾನಲ್ಲ, ಆರೋಪಿ ಆತ ನಾನು ಅಂತ ಹೆಸರನ್ನ ಹೇಳ್ಕೊಂಡಿರುವಂತಹ ವಿಡಿಯೋ ಇದು. ನಾನು ಅಂತ ಹೇಳ್ಬಿಟ್ಟು ಪುಂಡರ ವಿಡಿಯೋ ಈಗ ರಿಲೀಸ್ ಆಗಿದೆ. ಹುಡುಗಿ ವಿಚಾರಕ್ಕೆ ಕುಶಾಲ್ ಎಂಬಾತನ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಬೆಂಗಳೂರು ಮೂಲದ ಯುವಕರು ಇವರೆಲ್ಲ. ಹುಡುಗಿ ವಿಚಾರಕ್ಕೆ ಕುಶಾಲ್ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಯಾರು ಇಲ್ಲದೆ ಇರುವಂತಹ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಬೆತ್ತಲೆಗೊಳಿಸಿ ಹಲ್ಲೆಯನ್ನ ಮಾಡಿದ್ದಾರೆ. ಮರ್ಮಾಂಗಕ್ಕೆ ಒದ್ದಿದ್ದಾರೆ. ಕಾರ್ನಲ್ಲಿ ಕೂರಿಸಿಕೊಂಡು ಹೇಗೆಲ್ಲ ಹಿಂಸೆಯನ್ನ ಕೊಡ್ತಿದ್ದಾರೆ ನೋಡಿ. ಕಾಲೇಜ್ಗೆ ಹೋಗುವಾಗ ಕುಶಾಲ್ ಮತ್ತೆ ಯುವತಿಯ ಮಧ್ಯೆ ಪ್ರೀತಿ ಹುಟ್ಟಿತ್ತು. ಪ್ರೀತಿ ಮಾಡ್ತಾ ಇದ್ರಂತೆ ಅವರು. ಎರಡು ವರ್ಷದ ಪ್ರೀತಿ ಒಂದು ಒಂದಷ್ಟು ಕೆಲವು ದಿನಗಳ ಹಿಂದೆ ಮುರಿದು ಬಿದ್ದಿತ್ತು. ನಂತರ ಯುವತಿ ಬೇರೊಂದು ಹುಡುಗನ ಜೊತೆಗೆ ಪರಿಚಯವಾಗಿ ಆತನೊಂದಿಗೆ ಸಲುಗೆಯಿಂದ ಸಲಹೆಯಿಂದ ಇದ್ದಿದ್ದಾಳೆ. ಅದನ್ನ ಸಹಿಸಲಾಗದಂತಹ ಕುಶಾಲ್ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದಾನೆ ಯುವತಿಗೆ. ಯುವತಿ ಇದನ್ನ ಏನ್ ಮಾಡಿದ್ದಾಳೆ, ತನ್ನ ಗೆಳೆಯನಿಗೆ ಹೇಳಿದ್ದಾಳೆ. ಆತ ದೊಡ್ಡ ಹೀರೋ ಆಗ್ಬಿಟ್ಟಿದ್ದಾನೆ ಈ ಸ್ಟೋರಿಯಲ್ಲಿ. ಬಾರಪ್ಪ ನಮ್ಮ ಸ್ನೇಹಿತರನ್ನೆಲ್ಲ ಕರ್ಕೊಂಡು ಅವನನ್ನ ಮಾತನಾಡೋಣ ಅಂತ ಹೇಳಿ ಮಾತನಾಡೋದಕ್ಕೆ ಅಂತ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಸುಳ್ಳು ಹೇಳಿ ಕಿಡ್ನಾಪ್ ಮಾಡಿ ಆತನ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಸೋಲದೇವನಹಳ್ಳಿಯ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಯಶವಂತ್, ಹೇಮಂತ್ ಹಾಗೆ ಶಿವಶಂಕರ್ ಮತ್ತು ಶಶಾಂಕ್ ಬಂಧನದ ಆರೋಪಿಗಳು ಪೊಲೀಸರ ವಶದಲ್ಲಿದ್ದಾರೆ. ರೇಣುಕಾ ಸ್ವಾಮಿ ನೀನು ನೀನು ರೇಣುಕಾ ಸ್ವಾಮಿ ಅಂತ ಹೇಳಿ ಹಲ್ಲೆಯನ್ನ ಮಾಡಿರುವಂಥದ್ದು.